Audio Jungle. Audio Jungle.
ರಸ್ತೆ ದುರಸ್ತಿಗೆ ಗ್ರಾಮಸ್ಥರ ಆಗ್ರಹ. ರಸ್ತೆ ದುರಸ್ತಿಗೊಳಿಸದೇ ಇದ್ರೆ ಮುಂಬರುವ ಚುನಾವಣೆ ಬಹಿಷ್ಕಾರ. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಮಾರಶೆಟ್ಟಿಹಳ್ಳಿ ಗ್ರಾಮದ ಕುಂದರನಹಳ್ಳಿ ಡಿ ರಾಂಪುರ ಸಂಪರ್ಕಿಸುವ ಮುಖ್ಯ ರಸ್ತೆಯಿಂದ ಬೋರಲಿಂಗೇಶ್ವರ ಸ್ವಾಮಿ ದೇವಾಲಯದವರೆಗೂ ರಸ್ತೆ ದುರಸ್ತಿ ಮಾಡುವಂತೆ, ಇಲ್ಲದೇ ಇದ್ರೆ ಮುಂಬರುವ ಚುನಾ ಚುನಾವಣೆಯನ್ನ ಬಹಿಷ್ಕರಿಸಲಾಗುವುದು ಅಂತ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಮುಖಂಡ ದಕ್ಷಿಣಮೂರ್ತಿಯವರು ಮಾತನಾಡಿ, ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯು ಆದರ್ಶ ಗ್ರಾಮ ಪಂಚಾಯಿತಿಯಾಗಿದ್ದು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಗ್ರಾಮ. ಬೋರಲಿಂಗೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗುವ ರಸ್ತೆಯಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಮನೆಗಳಿದ್ದು ರಸ್ತೆಯಲ್ಲಿ ಓಡಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆಗಾಲ ಬಂದರೆ ಸಾಕು, ಶಾಲಾ ಮಕ್ಕಳು, ವಯೋವೃದ್ಧರು ಈ ರಸ್ತೆಯಲ್ಲಿ ಸಂಚರದ ಸಂಚರಿಸೋದಕ್ಕೆ ಸಾಧ್ಯವೇ ಆಗುವುದಿಲ್ಲ. ಬೇಸಿಗೆಗಾಲ ಆರಂಭವಾದರೆ ವಿಪರೀತ ಧೂಳಿನಿಂದ ತುಂಬಿದ್ದು ಅನೇಕ ಸಾಂಕ್ರಾಮಿಕ ರೋಗಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆ ದುರಸ್ತಿ ಮಾಡಬೇಕು ಅಂತ ಆಗ್ರಹಿಸಿದ್ರು. ಗ್ರಾಮದ ಮಹಿಳೆ ಸವಿತಾ ಅವರು ಕೂಡ ಮಾತನಾಡಿದ್ರು. ಬೋರಲಿಂಗೇಶ್ವರ ಸ್ವಾಮಿ ದೇವಾಲಯದ ರಸ್ತೆಯಲ್ಲಿ ಸುಮಾರು ವರ್ಷಗಳಿಂದ ವಾಸ ಮಾಡ್ತಾ ಇದ್ದೇವೆ. ಇಲ್ಲಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಶಾಲಾ ಮಕ್ಕಳಿಗೆ, ವಯೋವೃದ್ಧರಿಗೆ ತೀವ್ರ ಸಮಸ್ಯೆ ಆಗ್ತಾ ಇದ್ದು, ಚುನಾವಣಾ ಸಂದರ್ಭದಲ್ಲಿ ಮಾತ್ರ ವಿವಿಧ ಬೇಡಿಕೆಗಳನ್ನು ಈಡೇರಿಸಿಕೊಡುವುದಾಗಿ ರಾಜಕೀಯ ಮುಖಂಡರು ಆಶ್ವಾಸನೆ ನೀಡ್ತಾರೆ. ಆದರೆ ಚುನಾವಣೆ ಆದ ನಂತರ ಚುನಾಯಿತ ಪ್ರತಿನಿಧಿಗಳು ಇತ್ತ ಕಡೆ ತಲೆ ಹಾಕೋದಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ಈಶ್ವರಯ್ಯ, ಅರ್ಚಕ ನಾಗರಾಜು, ಜಗನ್ನಾಥ, ಶ್ರುತಿ, ಶಾಂತಮ್ಮ, ಮಂಗಳಮ್ಮ, ಶಶಿಧರ, ಪ್ರಕಾಶ್ ಬೋರೇಗೌಡ, ಭರತ್, ಮೋಹನ ಮೂರ್ತಿ ಸೇರಿದಂತೆ ನೂರಾರು ಗ್ರಾಮಸ್ಥರು ಹಾಜರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ, Rashtra Kranti News.
ಮಾಡ್ಯಾರಂತೂ ಬರಲ್ಲ ನಾಗಣ್ಣ. ತಂದೆ ಮಗ ಮನೆ ಕಂಡವ್ರಲ್ಲ, ಅದಕ್ಕೆ ಈಚೆ ಬರಲ್ಲ, ಮಾಡ್ಕೊಂಡು ಹೋಗೋದು ನಾವು.
ಅಂತೇಳಿ ಮಾರಶೆಟ್ಟಿಹಳ್ಳಿ ಗ್ರಾಮದ ವಾಸಿ. ಇವಾಗ ಇಲ್ಲಿ ನಮ್ಮ ಗ್ರಾಮಕ್ಕೆ ಯಾವುದೇ ಒಂದು ಸವಲತ್ತನ್ನು ಮಾಡಲಿಲ್ಲ. ಎಚ್ ಎಲ್ ಕಂಪ್ನಿ ಬಂದಿದ್ದರಿಂದ ಇದನ್ನು ಆದರ್ಶ ಗ್ರಾಮ ಅಂತ ದತ್ತು ತಗೊಂಡ್ರು. ದತ್ತು ತಗೊಂಡು ಈ ದುಡ್ಡಿಗೆ ಒಡೆಯೋದಕ್ಕೆ ಎಷ್ಟು ಪ್ಲ್ಯಾನ್ ಬೇಕೋ ಅಷ್ಟು ಮಾಡಿದ್ರೆ ಹೊರತು ಯಾವುದೇ ರೀತಿಯಾದಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಈ ರೋಡು, ಈ ದೇವಸ್ಥಾನಕ್ಕೆ ಹೋಗೋ ರೋಡು, ಸ್ಕೂಲ್ ಹುಡುಗರಿಗೆ ಹೋಗೋಕೆ ಬರೋ ರೋಡು, ಇಪ್ಪತ್ನಾಲ್ಕು ಗಂಟೆ ಓಡಾಡೋ ಜನ ಈ ರೋಡ್ನಲ್ಲಿ ನೋಡಿದ್ರೆ ಮಳೆಗಾಲದಲ್ಲಿ ತಿರುಗಾಡೋಕ್ಕಾಗಲ್ಲ, ಬೇಸಿಗೆನಲ್ಲಿ ಧೂಳು, ಗಾಡಿಗಳೆಲ್ಲ ಗುಂಡಿ ಗಟ್ರುಗಳೆಲ್ಲ ಈ ಥರ ಇದೆ. ಆದರ್ಶ ಗ್ರಾಮ ಪಂಚಾಯತ್ಗೆಯಿಂದ ಯಾವುದೇ ಒಂದು ರೀತಿಯಾದಂಥ ಒಂದು ಸವಲತ್ತನ್ನು ಕೊಡ್ತಾ ಇಲ್ಲ. ಅವತ್ತು.
ಓಡಾಡೋಕ್ಕಾಗ್ತಾ ಇಲ್ಲ, ತ್ಯಾವ ಗಾಡಿಗಳು ಓಡಾಡೋಕ್ಕಾಗಲ್ಲ. ಶಾಲಾ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ದಾರಿ ಸರಿ ಇಲ್ಲ. ಅದರಿಂದ ದಯವಿಟ್ಟು ರೋಡ್ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಗ್ರಾಮದಲ್ಲಿ ವಾಸವಾಗಿದ್ದೀವಿ. ಆದರ್ಶ ಗ್ರಾಮ ಅಂತ ಮಾಡಿದ್ದಾರೆ, ಆದರೆ ನಮಗೆ ರೋಡಿನ ಅನುಕೂಲ ಇಲ್ಲ, ಹಾಸ್ಪಿಟ್ಲ್ ಅನುಕೂಲ ಇಲ್ಲ. ಶಾ ಇಲ್ಲಿ ಕಾಲೇಜು ಮತ್ತೊಂದು ಮಗದೊಂದು ಯಾವುದೋ ಹೈಸ್ಕೂಲು ವ್ಯವಸ್ಥೆ ಇಲ್ಲ.
ಇದು ನಮಗೆ ಆದಷ್ಟು ಬೇಗ ರೋಡ್ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಎಲೆಕ್ಷನ್ ಬ್ಯಾನ್ ಮಾಡ್ತೀವಿ ಅಷ್ಟೇ. ಎಲೆಕ್ಷನ್ಗೆ ಯಾರು ಓಟ್ ಕೇಳೋಕೆ ಯಾರು ಬರ್ಕೂಡ್ದು ರೋಡಿಗೆ ಅಷ್ಟೇ. ನಾವು ಫೈನಲಿ ಹೇಳೋದಷ್ಟೇ. ಬರಬೇಕು ಅಂದ್ರೆ ರೋಡ್ ಆಗಬೇಕು, ನಮ್ಮೂರ ವ್ಯವಸ್ಥೆಗಳು ಸರಿಯಾಗಿ ಆಗ್ಬೇಕಷ್ಟೇ. ದೇವಸ್ಥಾನದ ರೋಡಲ್ಲಿ ವಾಸ ಮಾಡ್ತಿದ್ದೀವಿ. ಈ ರೋಡಿಗೋಸ್ಕರ ಅರ್ಜಿ ಕೊಟ್ಟು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಎಮ್ ಎಲ್ ಎ ಎಂ ಪಿಗಳನ್ನೆಲ್ಲ ಮೀಟ್ ಮಾಡಿದ್ದೀವಿ. ಆದರೂ ಈ ರೋಡ್ ಆಗಿತ್ತಿಲ್ಲ. ಪಿ ಡಿ ಒ ಹೋಗಿ ಏನಾದ್ರು ಕೇಳಿದರೆ ಆದರ್ಶ ಗ್ರಾಮ ಪಂಚಾಯತಿ ಅಂತಾರೆ. ಆದರೆ ನಮ್ಮೂರಲ್ಲಿ ಯಾವ ವ್ಯವಸ್ಥೆನೂ ಸರಿಯಾಗಿ ಆಗಿಲ್ಲ. ಒಂದು ಹಾಸ್ಪಿಟ್ಲ್ ಇಲ್ಲ, ಒಂದು ಹೈಸ್ಕೂಲ್ ಇಲ್ಲ, ಯಾವ ವ್ಯವಸ್ಥೆಯೂ ಇಲ್ದಲೆ ರೋಡ್ಗಳಿಲ್ಲ ಕರೆಕ್ಟಾಗಿ. ಆದರ್ಶ ಗ್ರಾಮ ಪಂಚಾಯತಿ ಅಂತ ಕನ್ಸಿಡರ್ ಮಾಡಿದರು. ಕನ್ಸಿಡರ್ ಮಾಡಿದ್ದಾರೆ ಅಂತ ಅಂದಮೇಲೆ ನಮ್ಮೂರಿಗೆ ಯಾವ ವ್ಯವಸ್ಥೆ ಕೊಟ್ಟಿದ್ದಾರೆ ಬಂದು ಹೇಳ್ಬೇಕು. ಇಲ್ವಾ ಎಲ್ಲ ವ್ಯವಸ್ಥೆಗಳನ್ನು ಕರೆಕ್ಟಾಗಿ ಆಗತಕ್ಕ ಆದರ್ಶ ಗ್ರಾಮ ಪಂಚಾಯತಿ ಅಂತ ಕನ್ಸಿಡರ್ ಮಾಡಬಾರ್ದು. ಆ ಮನೆ ಲೋನ್ ಕೇಳಿರುವ ಆದರ್ಶ ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೆ. ಅಮೃತ ಯೋಜನೆ ಸ್ಕೀಮಲ್ಲಿ ಮನೆ ಲೋನ್ಗಳಿಗೆ ಐದೈದು ಲಕ್ಷ ಕೊಡ್ತಿದ್ದಾರೆ. ನಾವು ತೋಟಗಳಲ್ಲಿ ಮನೆ ಕಟ್ಕೊಂಡಿದ್ದೀವಿ, ಊರಲ್ಲಿ ಕಟ್ಟೋಕೆ ಜಾಗ ಇಲ್ದಲೆ ಮನೆಗಳು ಬಿದ್ದೋಗೋ ಸ್ಥಿತಿ ಬಂದಿದ್ದೇವೆ. ಆದರೂ ಯಾರು ಇವತ್ತಿನವರೆಗೂ ತಿರುಗಿ ನೋಡ್ತಾ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಹೋಗ್ತಾರೆ, ಅಷ್ಟು ಬಿಟ್ಟರೆ ಇಲ್ಲಿ ಯಾರು ಒಂದು ಸ್ವಲ್ಪ ಕೇರು ತಗೊಂತಾ ಇಲ್ಲ. ಸೋಲಾರ್ ಲೈಟ್ ಹಾಕ್ತಾರೆ, ಯಾವುದೋ ಒಂದು ಮೂಲೆಯಲ್ಲಿ ಹಾಕ್ತಾರೆ, ಹೋಗ್ತಾರೆ. ಇಲ್ಲಿ ಎಷ್ಟು ಮನೆಗಳಿದ್ದಾವೆ, ಎಷ್ಟು ಜನ ಮಕ್ಳು ಓಡಾಡ್ತಿದ್ದಾರೆ. ಈ ಪರಿಸ್ಥಿತಿ ಬಂದು ಎಲ್ಲರೂ ನೋಡ್ಬಿಟ್ಟು ಅದಕ್ಕೆ ನಮ್ಗೆ ಸರಿಯಾದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿಕೊಡ್ತಾ ಇದ್ದೀನಿ.